ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಆಲ್ಬಮ್ ಸಾಂಗ್ ಹೆಚ್ಚು ಜನಪ್ರಿಯವಾಗ್ತಿದೆ. ಅಧೀರ ಸಂತು ಅವರು ಬಾಲಿವುಡ್ ಸ್ಟೈಲ್ನಲ್ಲಿ ಕನ್ನಡ ಆಲ್ಬಮ್ ಸಾಂಗ್ ಮಾಡಿದ್ದಾರೆ. ಅದರ ಹೆಸರು ಕೂಡ ವಿಭಿನ್ನವಾಗಿದೆ. ತುಂಬಾ ಸ್ಟೈಲಿಶ್ ಆಗಿ ಮೂಡಿ ಬಂದಿರುವ ಏ ಏಡಿ ಲಡ್ಕಿ ಎಂಬ ಕ್ಯಾಚಿ ಟೈಟಲ್ ಹೊಂದಿರೋ ಈ ಹಾಡನ್ನ ನಟಿ ರಾಗಿಣಿ ದ್ವಿವೇದಿ ಅವರು ಬಿಡುಗಡೆ ಮಾಡಿದ್ದಾರೆ. ವಿಶೇಷವಾಗಿ ಈ ಹಾಡಿನಲ್ಲಿ ಉಗ್ರಂ ರವಿ ಖಳನಾಯಕನಾಗಿ ನಟಿಸಿದ್ದಾರೆ. ಎನ್ಆರ್ಐ ಯುವತಿಯಾಗಿ ಅಮೃತ, ಡೆಲಿವರಿ ಬಾಯ್ ಆಗಿ ಸಮೀರ್ ನಗರದ್ ಅಭಿನಯಿಸಿದ್ದಾರೆ. ಈ ಹಾಡಿನ ಜೊತೆಗೆ ಇದರ lyrical video ಹಾಗೂ ರಿಮಿಕ್ಸ್ ವರ್ಷನ್ ಪ್ರದರ್ಶಿಸಲಾಯಿತು. ನಿರ್ದೇಶಕ ಅಧೀರ್ ಸಂತು ಅವರೇ ಈ ಹಾಡಿನ ಸಾಹಿತ್ಯ ರಚಿಸಿ ತಾವೇ ನಂತರ ಹಾಡಿದ್ದಾರೆ. ಆಕಾಶ್ ಆಡಿಯೋ ಮೂಲಕ ಓ ಏಡಿ ಲಡ್ಕಿ ಹಾಡು ಬಿಡುಗಡೆಯಾಗಿದೆ.
ಪ್ರಮುಖ ಅತಿಥಿಯಾಗಿ ಆಗಮಿಸಿರುವಂತಹ ರಾಗಿಣಿ ಅವರು ಹಾಗೆ.
ಆ್ಯಕ್ಚುಲಿ ಆಲ್ಬಮ್ ಸಾಂಗ್ ಕಾನ್ಸೆಪ್ಟ್ ಏನು ಅಂದರೆ, ಉಗ್ರಂ ರವಿ ಅನ್ನೋ ನೆಗೆಟಿವ್ ಕ್ಯಾರೆಕ್ಟರ್ ಈಗ ಈ ನಡುವೆ ಜಾಸ್ತಿ ಸೋಷಿಯಲ್ ನೆಟ್ವರ್ಕಲ್ಲಿ ಫೇಕ್ ಫೋಟೋಗಳು ಹಾಕ್ಕೊಂಡು, ಬೇರೆ ಬೇರೆ ಫೋಟೋಗಳು ಹಾಕ್ಕೊಂಡು ಸೊ ಪಟಾಯಿಸ್ಕೊಳ್ಳೋದು. ಅದೇ ರೀತಿ ಈ ವ್ಯಕ್ತಿ ಐದು ವರ್ಷದಿಂದ ಸತತ ಪ್ರಯತ್ನ ಮಾಡಿ ಹುಡುಗಿನ ಪಟಾಯಿಸ್ಕೊಂಡು, ಎನ್ ಆರ್ ಐ ಹುಡುಗಿನ ಕಾರಲ್ಲಿ ಕರ್ಸ್ಕೊಂಡು ಇರಿಸ್ಕೊಂಡಿರ್ತಾರೆ. ಸೊ ಏನು ಅವ್ರ ಉದ್ದೇಶ ಅಂದರೆ, ಉಗ್ರಂ ರವಿದು ಆ ಹುಡುಗಿನ ಪಟಾಯಿಸಿ ಮಜಾ ಮಾಡಿ ಇವತ್ತು ಸೊ ಆಲ್ಮೋಸ್ಟ್ ಅವ್ಳ ಪ್ರಾಪರ್ಟಿನ ಕಬ್ಜಾ ಮಾಡಬೇಕನ್ನೋ ದುರುದ್ದೇಶದಿಂದ ಇರುವಾಗ ಒಬ್ಬ ಡೆಲಿವರಿ ಬಾಯ್ ಆ ಡೆಲಿವರಿ ಕೊಡ್ತಾ ಫೈನಲಿ ಆ ಹುಡುಗಿ ಒಂದು ಒಂದು ಫೋರ್ಸ್ ನೋಡಿ ಆ ಹುಡುಗಿ ನೋಡ್ತಾ ಇರ್ತಾರೆ ಮೈ ಮರೆತು. ಸೊ ಉಗ್ರಂ ರವಿ ಶಾಕಾಗಿ ಬಂದು ಅವ್ರು ಹೇಳ್ತಾರೆ, ನಾನು ಐದು ವರ್ಷದಿಂದ ಕಷ್ಟಪಟ್ಟಿದ್ದೀನಿ ಹುಡುಗಿನ, ಈ ನನ್ನ ಮಗ ಬಂದ್ಬಿಟ್ಟು ಇಮಿಡಿಯೇಟ್ಲಿ ಏನೋ ಮಾಡಂಗಿದ್ದಾನಲ್ಲ ಅಂದ್ಬಿಟ್ಟು ಬಂದು ಕೇಳ್ತಾರೆ. ಏ, ಏನು ಅಂದರೆ, ಸರ್ ಜಸ್ಟ್ ಕ್ಯಾಶುಯಲ್ ಆಗಿ ನೋಡ್ತಾ ಇದೆ ಸರ್ ಅಂತಾರೆ. ಅವ್ರು ಹೇಳ್ತಾರೆ, ನಾರ್ತ್ ಏನೇ ರೋಟಿ ಕೊಂಡು ಸೌತ್ ಸಾಂಬಾರು ಮೂಸು ನೋಡಲ್ಲ, ಕೇರು ಮಾಡಲ್ಲ, ಕ್ಯಾರೇನು ಅನ್ನಲ್ಲ, ನಿನಗಿದೆಲ್ಲ ಬೇಕಾಗಿಲ್ಲ, ಚಲ್ ಹಟ್ರೆ ಸಾಲೆ ಅಂತಾರೆ.
ಸಂತೋಷ್ಗೆ ಫಸ್ಟ್ ಆಫ್ ಆಲ್ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಐ ಅವ್ರು ನನಗೆ ಪರಿಚಯ I think couple of years ಆಗಿದೆ. ಆ್ಯಂಡ್ ಫಸ್ಟ್ ದಿನ ಮೀಟ್ ಮಾಡೋದ್ರಿಂದನೂ ಇವತ್ತುವರೆಗೂ ಅವ್ರದ್ದು ವಿಷನ್ ಏನಿದೆ, ಏನೋ ಡಿಫ್ರೆಂಟಾಗಿ ಮಾಡಬೇಕು, ಏನೋ ಹೊಸತನ ತರಬೇಕು ನಮ್ಮ ವರ್ಕಲ್ಲಿ ಅಂತ ಹಿಸ್ ಅವ್ರ ಅಭಿಪ್ರಾಯ. ಸೊ ಅದು ಕಾಣಿಸ್ತಾ ಇದೆ. I didn't expect the song to be uh, you. I didn't expect you to be singing the song, but uh, ಚೆನ್ನಾಗಿದೆ. It's uh, very interesting and uh, the music is also very catchy. ತುಂಬ ಖುಷಿ ಆಯಿತು. ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. I think ಇಡೀ ಟೀಮ್ ಇವಾಗ songs and music by itself is an industry, and ಆ ಒಂದು ವೇಳೆ ನೋಡಿದ್ರೆ ಪ ಒಳ್ಳೆ ರೀತಿಯಲ್ಲಿ ಒಂದು ಸಾಂಗ್ನ ಕಾಂಪೊಸಿಷನ್ ಆಗಲಿ, ಮೇಕಿಂಗ್ ಆಗಲಿ ಆದರೆ it becomes and ಅದರ ಪ್ರಮೋಷನ್ ಚೆನ್ನಾಗಾದರೆ, so it it can do really really well. ಸಖತ್ ಪೊಟೆನ್ಷಿಯಲ್ ಇದೆ ಮ್ಯೂಸಿಕ್ ಇಂಡಸ್ಟ್ರಿಯಲ್ಲಿ, ಇವಾಗ ಸೆಪ್ರೇಟಾಗಿ ಆಗೋಗಿದೆ. ಸೊ ಅದರಲ್ಲಿ ತುಂಬ ಖುಷಿ ಆಗುತ್ತೆ that new new concepts ಬರ್ತಾ ಇರೋದು. I am also doing few very interesting songs, not just with my films but separately as well. So.
Details ಆಗಿ ಹೇಳಿದ್ರು ಹಿಂಗೆ ಹಿಂಗೆ ಅಂತ. ಅದು ಹೇಳಿದ್ದಕ್ಕೆ ಅರ್ಥ ಆಯಿತು ನನಗಂತೂ. ಹೇಳಿದ್ದಕ್ಕೆ ಅರ್ಥ ಆಯಿತು. ಯಾರ್ಯಾರಿಗೆ ಅರ್ಥ ಹಾಗೆ ಅರ್ಥ ಆಗಿದ್ದು ಕೈ ಎತ್ತಿ ದಯವಿಟ್ಟು. ಇಲ್ಲ, ನಾನು ಒಬ್ಬನೇ ದಡ್ಡನ?
ಮೋಸ್ಟ್ಲಿ ಇರ್ಬೋದೇನೋ, ನಾನು ಒಬ್ಬರಿಗೆ ಆಗಿರೋದಾ? ಗುಡ್. ಅವ್ರು ಹೇಳಿದಕ್ಕೆ ಅರ್ಥ ಆಯಿತು. ಸೊ ಆ ಸಾಂಗ್ ಅವ್ರು ಹೇಳಿದ ತಕ್ಷಣ ಏನೋ ಸೀನ್ ನೋಡಿದ್ವಿ, ಅದು ಚೆನ್ನಾಗಿ ಅರ್ಥ ಆಯಿತು. ಚೆನ್ನಾಗಿ ಮಾಡಿದ್ರಿ sir. And one more thanks. Actually ನಾವು ಎಷ್ಟೋ ಜನ ಹುಡುಗಿನ ಪಟಾಯಿಸಿದ್ದೀವಿ, ಬಟ್ ಈ ಥರ ಪಟಾಯಿಸ್ಬೋದು ಅಂತ ತೋರಿಸ್ಕೊಟ್ರಿ. ಇದು ಗೊತ್ತಿರಲಿಲ್ಲ ನನಗೆ ಎಷ್ಟು ಬೇಗ. ಹಾಂ, ನಾವು ಎಷ್ಟೋ ಕಷ್ಟಪಡ್ತಾ ಇದ್ವಿ, ಬಟ್ ಇಷ್ಟು ಬೇಗ ಆಗುತ್ತೆ ಅಂತ ಗೊತ್ತಿರಲಿಲ್ಲ.
ಮೂರು ನಿಮಿಷದಲ್ಲಿ.
ಎಲ್ರಿಗೂ ನಮಸ್ಕಾರ. ಆ, ಒಂದು ಖುಷಿ ವಿಷಯ ಅಂದರೆ, ನಮ್ಮ ಕನ್ನಡದಲ್ಲಿ ಈಗ ಡೈರೆಕ್ಟರ್ ಸಂತು ಆದವರು ಲಿರಿಕ್ಸ್ ಬರೆದು ಡೈರೆಕ್ಷನ್ ಮಾಡಿ, ಇಂಪಾರ್ಟೆಂಟ್ ಅಂದರೆ ಅವರೇ ಹಾಡಿದ್ದಾರೆ. ಯಾಕಂದ್ರೆ ತುಂಬ ಕಡಿಮೆ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಡೈರೆಕ್ಟರ್ಸ್ಗಳು ಹಾಡುವಂಥದ್ದು. ಸೊ ಬಹುಮುಖ ಪ್ರತಿಭೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಸೊ ಆಲ್ಬಮ್ ಸಾಂಗ್ ಅಂದರೆ ಒಂದು ಒಂದು ಕ್ವಿಕ್ ಸಕ್ಸಸ್ಸು. ಯಾಕಂದರೆ ಒಂದು ಸಿನಿಮಾ ಮಾಡಬೇಕಂದ್ರೆ ಸಿನಿಮಾ ಮಾಡಿ ಅದನ್ನು ಸ್ಕ್ರೀನ್ ತರೋಕ್ಕೆ ಒಂದು ವರ್ಷ ಎರಡು ವರ್ಷ ಟೈಮ್ ಆಗ್ಬೋದು. ಬಟ್ ಇದನ್ನು ಶಾರ್ಟ್ ಟೈಮಲ್ಲಿ, ಶಾರ್ಟ್ ಪೀರಿಯಡಲ್ಲಿ ಒಂದು ಯಾವುದೋ ಒಂದು ಪ್ರಾಜೆಕ್ಟ್ನ ಮಾಡಿ ತಮ್ಮ ಟ್ಯಾಲೆಂಟ್ನ ತೋರ್ಸೋಕ್ಕೆ ಒಂದು ಸ್ಕ್ರೀನ್ ಮೇಲೆ ಆ, ತರುವಂಥ ಒಂದು ಒಂದು ಬೆಸ್ಟ್ ಪ್ರಾಕ್ಟೀಸು. ಇದನ್ನು ತುಂಬ ಕಾನ್ಫಿಡೆಂಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಆ, ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕುಳಿತಿರೋ ಎಲ್ಲ ಗಣ್ಯರಿಗೂ ನನ್ನ ನಮಸ್ತೆ ತಿಳಿಸ್ಕೊಂಡು, ಇವತ್ತು ಸಂತೋಷು ನಾನು ಒಂದು ಹದಿನೈದು ವರ್ಷದ ಕ್ಲೋಸ್ ಫ್ರೆಂಡ್ಸು ಆಯಿತು, ಹದಿನೆಂಟು ವರ್ಷ ಹದಿನೆಂಟು ವರ್ಷದ close friends. After long time ನಾವು ತುಂಬ ವರ್ಷ ಭೇಟಿಯಾಗಿರಲಿಲ್ಲ. ಈಗ ಇತ್ತೀಚೆಗೆ ಭೇಟಿಯಾದಾಗ ಒಂದು ಏನಾರು ಒಂದು ಗೆಲ್ಲಬೇಕು, ಏನಾರೋ ಒಂದು ಹೋರಾಟ ಮಾಡ್ತಾ ಇದ್ದೀನಿ, ಸಪೋರ್ಟ್ ಮಾಡಬೇಕು ಅಂತೆಲ್ಲ ಕೇಳಿದಾಗ ನನಗೆ ಅನ್ಸಿದ್ದು ಒಂದೇ, ಫ್ರೆಂಡಾಗಿ ಸಪೋರ್ಟ್ ಜೊತೆಗಿದ್ದರೇ ಏನಾರು ಒಂದು ಮೂವ್ ಮಾಡಕ್ ಆಗ್ಬೋದಲ್ಲ ಅಂತ ಹೇಳಿ ನಾನು ಸರಿ ಮಾಡೋಣ ಸಂತು ಬಾ ಅಂತ ಹೇಳಿದೆ.
ಜೈ ಓಂ ನಮಃ ಶಿವಾಯ. ಇಲ್ಲಿ ಬಂದಿರೋ ಎಲ್ಲರಿಗೂ ಧನ್ಯವಾದಗಳು. ಲೈಫಲ್ಲಿ ಫಸ್ಟು ಆಲ್ಬಮ್ ಸಾಂಗ್ಸ್ ಇದು. ಮೇಡಮ್ ಹೇಳ್ದಂಗೆ ಅವ್ರ ಜೊತೆ ಮಾಡಿದ್ದೀನಿ ಸುಮಾರು ಸಾಂಗ್ ಚಿತ್ರದಲ್ಲಿ. ಬಟ್ ಸಂತು ಸರ್ ಫೋನ್ ಮಾಡಿದ್ರು, ಈ ಥರ ಒಂದು ಆಲ್ಬಮ್ ಸಾಂಗ್ಸ್ ಇದೆ, ಮಾಡ್ಬೇಕು ಸರ್. ಅಯ್ಯೋ, ನಾನೆಲ್ಲಿ ಸರ್ ಮಾಡೋದು, ನಾವೆಲ್ಲ ವಿಲ್ಲನ್ ಫುಲ್ಲು ರಫ್ ಆಗಿರ್ತೀರ, ಇಲ್ಲ ಟ್ರೈ ಮಾಡೋಣ ಬನ್ನಿ ಅಂತ ತುಂಬ ಮಾಡಿಸಿದ್ರು. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಇವರೇ ಆಡಿದ್ದಾರೆ ಅಂತ ಇವತ್ತು ಗೊತ್ತಾಗಿದೆ ನನಗೆ. ಭಾಳ ಖುಷಿ ಆಯಿತು ಸರ್, ಯಾಕಂದರೆ ಆಚೆಗಡೆಲ್ಲ ನಾವು ತುಂಬ ಆಲ್ಬಮ್ ಸಾಂಗ್ಸ್ ಎಲ್ಲ ನೋಡಿರ್ತೀರಿ. ಪ್ರಾಮಿಸ್, ಇವತ್ತೇ ಗೊತ್ತಾಗಿದ್ದು. ಆ್ಯಕ್ಚುಲಿ ಅವ್ರು ಡೈರೆಕ್ಷನ್ ಮಾಡ್ತಾರೆ ಅಂದ್ಕೊಂಡಿದ್ದೆ, ಬಟ್ ಇವತ್ತು ಇವ್ರು ಸಿಂಗಿಂಗ್ ಮಾಡ್ತಾ ಇದ್ದಾರೆ ಅಂತ ಭಾಳ ಖುಷಿ ಆಯಿತು. ಯಾಕಂದ್ರೆ ನಾವು ಕೆಲವೊಂದು ಔಟ್ಸೈಡೆಲ್ಲ ಹಾಡುಗಳು ನೋಡಿರ್ತೀರಿ, ಆಲ್ಬಮ್ ಸಾಂಗ್ಸ್ಗಳು ಥರ. ಇದು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಹೊಸ ಪ್ರಯತ್ನ. ನಾನು ಅದರಲ್ಲಿ ಜಾಯ್ನ್ ಆಗಿದೆ ಅಂತ ಭಾಳ ಖುಷಿಯಾಗಿತ್ತು ಅದು. ಜೈ ಹಿಂದ್, ಜೈ ನಮಸ್ಕಾರ, ಲವ್ you all.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಸಮೀರ್ ಆಚಾರ್ ಅಂತ ಹೇಳಿ. ಆ, ಚಿತ್ರರಂಗಕ್ಕೆ ಬಂದು ಒಂದು ಹತ್ತು ವರ್ಷ ಆಗಿರ್ಬೋದು. ನಾನಾ ಸಿನಿಮಾಗಳಲ್ಲಿ ಅಭಿನಯಿಸಿದ್ದೀನಿ ಅನ್ನೋದಕ್ಕಿಂತ ನಾನಾ ವಿಭಾಗಗಳಲ್ಲಿ ಕೆಲಸ ಮಾಡಿದ್ದೀನಿ. ಆಸ್ ಅ ಆ್ಯಕ್ಟರ್ ಆಗಿ ಅಲ್ಲದೆ ಒಬ್ಬ ಟೆಕ್ನಿಷಿಯನ್ ಆಗು ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ.
ಸಾಂಗ್ ಬಗ್ಗೆ ಹೇಳೋದಂದರೆ, ಇದೊಂದು ಹೊಸ ಪ್ರಯತ್ನ ನನಗೆ, ನನ್ನ ಸಿನಿಮಾ ಜರ್ನಿ ಕೆರಿಯರಲ್ಲಿ ಒಂದು ಹೊಸ ಅನುಭವ ಆ, ಅಂತ ಹೇಳ್ಬೋದು. ಆ, ಇದರ ಬಿಫೋರ್, ಅಂದರೆ ಸಾಂಗ್ ಶೂಟಿಂಗಿನ ಮುಂಚೆ ನನ್ನ ಎಕ್ಸ್ಪೀರಿಯನ್ಸ್ಗಳನ್ನ ಹೇಳ್ಕೊಳ್ಬೇಕಂದ್ರೆ, ಇವತ್ತು ಇಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದೀನಿ ಅನ್ನೋದಕ್ಕೆ ಆ, ಶಿವರಾಜ್ ಅಂತ ನನ್ನ ಆತ್ಮೀಯ ಗೆಳೆಯ, ಅವರು ಇದಕ್ಕೆ ತುಂಬ ಕಾರಣ ಆಗ್ತಾರೆ.
ಮೊದಲನೇದಾಗಿ ಎಲ್ರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಆ, ನನ್ನ ಕಿರು ಪರಿಚಯ ಏನು ಅಂತ ಹೇಳಿದರೆ, ನಾನು ಮೊದಲು ಸ್ಟಾರ್ಟ್ ಮಾಡಿದ್ದು ಜರ್ನಲಿಸ್ಟ್ ಆಗಿ. ಅದಾದಮೇಲೆ ಕೋಇನ್ಸಿಡೆನ್ಸ್ ಆಗಿ ನಾನೊಂದು ಶೋನ ಹೋಸ್ಟ್ ಮಾಡಿದೆ. ಅದ್ರ ಮುಖಾಂತರ ನಾನು ಟೆಲಿವಿಷನಲ್ಲಿ ಕೆಲವೊಂದು ಸೀರಿಯಲ್ಸು, ಶೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಎಸ್, ಆಲ್ಮೋಸ್ಟ್ ಒಂದು ಫೈವ್ ಇಯರ್ಸ್ ಈ ಒಂದು ಸ್ಟ್ರಗ್ಲಿಂಗ್ ಸ್ಟೇಜಲ್ಲಿ ಒಂದಷ್ಟು ಪ್ರಾಜೆಕ್ಟ್ಸ್ ಬಂತು. ಅದರಲ್ಲಿ ನಮ್ಮ ವಿಡಿಯೋ ಆಲ್ಬಮ್ ಸಾಂಗ್ ಕೂಡ ಬಂತು. ಸೊ ಲೀಡಾಗಿ ಅಂತ ಬಂದಾಗ ನಂಗೆ ತುಂಬ ಎಕ್ಸೈಟ್ ಆಯಿತು, ಯಾಕಂದರೆ ಸ್ಟೋರಿ ಆಗಲಿ, ನಾನು ಲೀಡಾಗಿ ಮಾಡ್ತಾ ಇರೋದು ಒಂಥರ ತುಂಬಾ ಖುಷಿಯಾಗಿತ್ತು ಆ್ಯಕ್ಚುಲಿ ಇದಕ್ಕೆ ಪಾರ್ಟಿಸಿಪೇಟ್ ಮಾಡೋಕ್ಕೆ. ಸೊ ಶೂಟ್ ಎಲ್ಲ ಆದಮೇಲೆ ನಮ್ಮ ಎಲ್ಲ ಕಲಾವಿದರಿಗೆ ಅಫ್ಕೋರ್ಸ್ ನಿರೀಕ್ಷೆಗಳಿರುತ್ತೆ, ಹೇಗೆ ಬರುತ್ತೆ ಅಂತ. ಸೊ ಇವತ್ತು ನೋಡಿದಾಗ ತುಂಬಾ ಖುಷಿ ಆಯಿತು ನನಗೆ. ಆ್ಯಕ್ಚುಲಿ ಏನು ಮಾತಾಡಬೇಕು ಗೊತ್ತಾಗ್ತಾ ಇಲ್ಲ, because ಈ ಒಂದು ಸಂದರ್ಭದಲ್ಲಿ ಆ, ನಮ್ಮ ಅಪ್ಪ ಅಮ್ಮ ಹಾಗೆ ನನಗೆ ಪುಷ್ ಮಾಡಿರೋ ನನ್ನ ಪೇರೆಂಟ್ಸ್ ಆಗಲಿ, ಎಲ್ಲ ಫ್ರೆಂಡ್ಸ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಂದು.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.